ಇಲ್ಲಿ ನಿಜಕ್ಕೂ ಕೂಡ ಶಿವರಾಜ್ ಕುಮಾರ್ ಅವರ ಸ್ಥಿತಿ ಸ್ವಲ್ಪ ಗಂಭೀರ ಅಂದರೆ ಕೂಡ ಹೇಳ್ಬೋದು. ಹೌದು, ಆಸ್ಪತ್ರೆ ಐಸಿಯುನಲ್ಲಿ ಇವರು ಹೆಚ್ಚಿನ ಚಿಕಿತ್ಸೆಯನ್ನು ಕೂಡ ಈಗ ಪಡೆಯುತ್ತಿದ್ದಾರೆ. ಇಂಥ ಸಂದರ್ಭದಲ್ಲಿ ಶಿವರಾಜ್ ಕುಮಾರ್ ಅವರ ಬಗ್ಗೆ ಈಗ ಅವ್ರ ಕುಟುಂಬದವರು ಕೂಡ ಹೇಳಿದ್ದೇನು, ಸದ್ಯ ಆಸ್ಪತ್ರೆ ವೈದ್ಯರು ತಿಳಿಸ್ತಾ ಇರೋದು ಏನು, ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಡಿ. ನಿಮಗೆ ಗೊತ್ತಿರ್ಬೋದು, ಅವರ ಪತ್ನಿ ಎಲೆಕ್ಷನ್ಗೆ ನಿಂತಿರೋದ್ರಿಂದ ಅವರ ಜೊತೆ ಓಡಾಟಗಳನ್ನು ಮಾಡ್ತಿದ್ರು. ಇದೇ ಸುಸ್ತಿನಲ್ಲಿ ಕೂಡ ಇದ್ದರು. ಸುಮಾರು 65 ವರ್ಷ ವಯಸ್ಸಾಗಿರುವಂಥ ವಯಸ್ಸಾದ ಕಾಲದಿಂದ ಕೂಡ ಇರ್ತಾರೆ ಅಂತ ಹೇಳ್ಬೋದು ಶಿವರಾಜ್ ಕುಮಾರ್ ಅವರಿಗೆ. ಇದೇ ಕಾರಣಕ್ಕಾಗಿ ಚಿತ್ರೀಕರಣ ಕೊನೆಘಟ್ಟದ ಚಿತ್ರೀಕರಣ ಕೂಡ ನಡೆದಿತ್ತು. ಇನ್ನು ಆ ಸೆಟ್ನಲ್ಲಿ ಶೂಟಿಂಗಲ್ಲಿ ಫೈಟಿಂಗ್ ಸೀನ್ ಕೂಡ ನಡಿಬೇಕಾದ್ರೆ ಜೋರಾದ ಫ್ಯಾನ್ಗಳು ಆನ್ ಮಾಡಿಸ್ತಾರೆ. ಈ ಫ್ಯಾನ್ ಆನ್ ಆದ ಪರಿಣಾಮವಾಗಿ ಮೊದಲೇ ತೆಗೆದುಕೊಂಡಂಥ ಪ್ರಿಕಾಷನ್ಗಳು ಸರಿಯಾಗಿ ಇತ್ತು ಅಂತ ಹೇಳಲಾಗುತ್ತೆ. ಆದರೆ ಸ್ವಲ್ಪ ಎಡವಟ್ಟಾದಂಥ ಪರಿಣಾಮವಾಗಿ ಧೂಳೆಲ್ಲ ಮೇಲೆ ಎದ್ದು ಬಿಡುತ್ತೆ. ಇನ್ನು ಉಸಿರುಗಟ್ಟದಂಥ ವಾತಾವರಣ ಅವರಿಗೆ ಸೃಷ್ಟಿಯಾಗುತ್ತೆ ಶಿವರಾಜ್ ಕುಮಾರ್ ಅವರಿಗೆ. ತಕ್ಷಣ ಅಲ್ಲಿ ಪಕ್ಕದಲ್ಲಿದ್ದಂಥ ವೈದೇಹಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ತಾರೆ. ಅಲ್ಲೇ ಕೂಡಲೇ ಆಕ್ಸಿಜನ್ ಕೂಡ ಕೊಡಲಾಗುತ್ತೆ. ಇನ್ನು ವೈದ್ಯರು ಕೂಡ ಹೇಳ್ತಾರೆ, ವಯಸ್ಸಾದ ಕಾರಣ ಸ್ವಲ್ಪ ತೊಂದರೆ ಆಗುತ್ತೆ, ಅವರಿಗೆ ಉಸಿರಾಟದಲ್ಲಿ ತುಂಬಾ ಏರು ಎಳೆತ ಕಂಡಿದೆ, ಹಾಗಾಗಿ ಆಕ್ಸಿಜನಲ್ಲಿ ಇನ್ನು ಒಂದೊಂದೂವರೆ ದಿನ ಅಲ್ಲೇ ಇರಬೇಕಾಗುತ್ತೆ, ನಂತರ ವಾರ್ಡ್ಗೆ ಶಿಫ್ಟ್ ಮಾಡ್ತೀವಿ, ಬರೋಬ್ಬರಿ ಒಂದು ವಾರಗಳ ಕಾಲ ಅಧಿಕ ರೆಸ್ಟ್ ಅವರು ತೆಗೆದುಕೊಳ್ಬೇಕು, ಹಾಗೆ ಆದರೆ ಸುಮ್ಮನೆ ಇರೋದಿಲ್ಲ.